ನಾನು ಮೊದ್ಲು ಐತಲ್ರಿ ತೊಂಬತ್ತು ತಿಂಟರಲ್ಲಿ ಅಂಗಡಿ ಮಾಡಿದ್ದೆ ಬಸ್ ಸ್ಟ್ಯಾಂಡಲ್ಲಿ ತೊಂಬತ್ತು ತಿಂಟರಲ್ಲಿ ಅಂಗಡಿ ಮಾಡಿದಾಗ ಅದು ರೀ ಮನೆಗೆ ನಾನು ಲೆಕ್ಕ ಇಡೋಂಗಲ್ಲ ರೀ ನಾನು ಯಾವ್ದಕ್ಕೂ ಕೊಡಲಿ ನಾನು ಲೆಕ್ಕಲ್ಲ ಹಂಗೆ ಸುಮ್ಮನೆ ಮನಿದಲ್ಲ ನಮ್ಮದು ಅನ್ನೋದು ನಾನು ಕೊಡೋದು ಇದು ಮಾಡೋದು ಮಾಡ್ತಿದ್ದೆ ಅದನ್ನು ಅದು ಜನರ ಇದರಲ್ಲಿ ಬೇರೆ ಅನಿಸ್ ಅನಿಸ್ಬಿಡ್ತೀರಿ ಅದು ಇವನು ಏನು ಮಾಡಿದೆ ಏನು ಬಿಟ್ಟು ಅಂತಂದು ಎರಡು ಸಾವಿರದ ನಾಲ್ಕರಾಗ ಅಂಗಡಿಗೆ ತೆಗೆದುಬಿಟ್ರಿ ಅದನ್ನು ತೆಗೆದು ಒಂದು ಏಳು ವರ್ಷ ಅನ್ನೋದ್ರೆ ಎರಡು ಸಾವಿರದ ಹತ್ತರ ತನಕ ಅಲ್ಲಿ ಹಂಗೆ ತಿರಿ ನಾನು ಎತ್ತ ಬೇಕತ್ತಾ ಕೂಲಿ ಹೋಗಿದ್ದೆ ಎಲ್ಲಿ ಹೋದ್ರು ನನಗೆ ಹತ್ತು ರೂಪಾಯಿ ನಮಗೆ ವಾಪಾಸ್ ಬಂದಲ್ರಿ ತಿಂಗಳ ಎರಡು ತಿಂಗಳ ಮೂರು ತಿಂಗಳ ಗಂಟ್ಲಿ ನಾನು ಕೆಲಸ ಮಾಡಿದ್ರು ನನಗೆ ಒಂದು ರೂಪಾಯಿನೂ ನನಗೆ ವಾಪಸ್ ಬರ್ತದಿಲ್ಲ ದುಡಿಯೋದು ವಾಪಸ್ ಬಂದ್ಬಿಡೋದು ಮನೆಗೆ ನಾನು ಹೋಗಿ ಅಂಗಡಿಗೆ ಹೋಗ್ಬೇಕಂದಾಗ ನೆಮ್ಮದಿ ಇಲ್ದಂಗೆ ಆಗ್ಬಿಡೋದು ರೀ ನಮಗೆ ನಮ್ಮ ಮನೆಯವರು ಬಂದು ನಮ್ಮ ಕುಟುಂಬ ಜಗಳ ಮಾಡಿಬಿಡರು ಮಾಡಿದಾಗ ಅದು ಎಲ್ಲ ಇದಾಗಿಬಿಡೋದು ನಿಂತ್ಕೊಂಬಿಡೋದು ಅವು ನಮ್ಗೆ ಅಲ್ಲಿ ಹೋದಾಗ ನಿಂತ್ಕೊಂಬಿ ಪೂರ್ತಿ ಕೆಲಸ ನನ್ನ ಮನಸ್ಸಾಗಿದ್ದು ಇರ್ತದಲ್ಲ ರೀ ಅಲ್ಲಿ ಅಲ್ಲಿ ಹೋಟ್ಲಾಗ ಹೋಗಿ ನಾನು ಕೆಲಸ ಮಾಡಬೇಕಾದಾಗ ಮತ್ತು ಈಗ ಮನೆಗೆ ಅಂದದ್ದು ಒಂದು ಇರ್ತದವಲ್ಲ ಇರ್ತದಲ್ಲ ಹಂಗಾಗಿ ನಮ್ಗೆ ಒಟ್ಟನ ಕೆಲಸ ಮಾಡೋಕ್ಕಾಗತ್ತದಲ್ಲ ಯಾರು ಬಂದರು ಯಾರು ಹೋದ್ರು ಅನ್ನೋದು ಗೊತ್ತಾಗಲಿಲ್ಲ ಆಗಿಬಿಡೋದು ಸರಳ ವಸ್ತು ಆಗಿಂದ ರೀ ಒಂದು ಹೆಚ್ಚಿಗೆ ಇಲ್ಲ ಕಮ್ಮಿ ಇಲ್ಲ ನನ್ನ ಇದಕ್ಕೆ ನಾನು ಮಾಡ್ತಕ್ಕಂಥದ್ದು ಏನು ಮಾಡ್ಕೊಂಡು ಹೋಗಿರ್ತಾನೆ ಅಷ್ಟೆಲ್ಲ ಪೂರ್ತಿ ಖಾಲಿ ಮಾಡ್ಕೊಂಡು ಹೋಗಿ ಮಾಡ್ಕೊಂಡು ನಾನು ವಾಪಸ್ ಮನೆಗೆ ಬರ್ತೇನೆ ಅವಾಗೆಲ್ಲ ಮತ್ತೆ ಒಯ್ದದ್ದು ವಾಪಸ್ ಮನೆ ಬಂದ್ಬಿಡೋದು ರೀ ಯಾವ ಒಟ್ಟ ಅದನ್ನು ಹಾಕೋದಿಲ್ಲ ಅರ್ಧ ಹೋಗೋದು ಅರ್ಧ ಉಳ್ಕೊಂಬಡೋದು ಈಗ ನಾನು ಏನು ಮಾಡ್ಕೊಂಡು ಹೋಗ್ತೇನೆ ಅದೆಲ್ಲ ಖಾಲಿ ಮಾಡ್ಕೊಂಡು ಮನೆ ಬರ್ತಾನೆ ಅದನ್ನು ನನ್ನ ಟೈಮ್ ನೋಡಿರಿ ಈಗ ನಾನು ಬೆಳಗ್ಗೆ ಆರೂವರೆಗೆ ಅಂಗಡಿ ಹೋದೆ ಅಂದರೆ ಏಳುವರೆ ಎಂಟು ಗಂಟೆಗೆ ಅದಕ್ಕೆ ಪೂರ್ತಿ ಇದ್ದಿದ್ದೆಲ್ಲ ಖಾಲಿ ಮಾಡ್ಕೊಂಡು ನನ್ನ ಇದಕ್ಕೆ ನಾನು ಬಂದ್ಬಿಡ್ತೀನಿ ನಾಲ್ಕೈನೂರು ರೂಪಾಯಿ ಬರೋಕ್ಕಿದ್ರೆ ಅಷ್ಟೊತ್ತಿಗೆ ಸಾಕಂತಂದು ನೆಮ್ಮದಿಯಿಂದ ಮನೆ ಬಂದುಬಿಡ್ತೇನೆ ಗುರುಜಿನಾಯ್ತಲ್ಲ ರೀ ನಮ್ಮ ಪಾಲಿಗೆ ನಮ್ಮ ಗಂಡೆಯಿಂದಿ ಮಕ್ಕಳು ಪರವಾಗಿ ಪರವಾಗಿ ಎಲ್ಲರ ಪರವಾಗಿ ಅವರ ನಮಗೆ ದೇವರು ಅಂತಂದು ನಾವು ಅವ್ರಿಗೆ ಪ್ರಾರ್ಥನೆ ಮಾಡಿದ್ದೀವಿ